ಈ ಮೂರು ಪಾರ್ಟಿ ಮಾಡಿದ ತಪ್ಪು ನಿಮ್ಗೆ ಹೇಳ್ತೀನಿ. ಕಾಂಗ್ರೆಸ್ ಮಾಡಿದ ಮೊದಲ ತಪ್ಪು ಹೇಳ್ತೀನಿ ಏನು ಅಂತ. Siddaramaiah ವಿರುದ್ಧ ಎಚ್ ಡಿ ಕೆ ಒಂದು ಸ್ಫೋಟಕ ಆರೋಪ ಮಾಡಿದ್ದಾರೆ. ಏನಪ್ಪ ಅಂತಂದರೆ, ಜಲದರ್ಶಿನಿ ಗೆಸ್ಟ್ ಹೌಸ್ಗೆ ಸಬ್ ರಿಜಿಸ್ಟರ್ ಕರೆಸಿದ್ರು ನೀವು, ಹದಿನಾಲ್ಕು muda site ಒಂದೇ ದಿನದಲ್ಲಿ ರಿಜಿಸ್ಟರ್ ಮಾಡಿಸ್ಕೊಂಡ್ರಿ ಹೆಂಡತಿ ಹೆಸರಿಗೆ. ಆದರೆ ಇದೀಗ ಸೈಟ್ ಬೇಕಿದ್ರೆ ಮರಳಿಸ್ತೀವಿ, ದುಡ್ಡು ಕೊಡಿ ಅಂತ ಕೇಳ್ತಾ ಇದ್ದೀರಿ. ಅರವತ್ತೆರಡು ಕೋಟಿ ಕೊಡಿ ಅಂತ ಕೇಳ್ತಾ ಇದ್ದೀರಿ, ವಾಪಸ್ ಕೊಡ್ತೀವಿ ಬೇಕಿದ್ರೆ ಅಂತ ಕೇಳ್ತಾ ಇದ್ದೀರಿ. ಏನು ನೀವು ಕೊಡೋದು, ಏನು ನೀವು ತಗೊಳ್ಳೋದು? ಅಸಲಿಗೆ ಅದು ಯಾರಪ್ಪನ ಆಸ್ತಿ ಅಂತ ಹಣ ಕೊಡಬೇಕು, ಅದು ಸರ್ಕಾರಿ ಜಮೀನು. ನೀವು ಫೋರ್ಜರಿ ಮಾಡಿ ಪಡ್ಕೊಂಡಿದ್ದೀರಿ ನಿಮ್ಮ ಕುಟುಂಬ, ಅಂದರೆ ಬಾಮ ಇದನ್ನು ಹೇಳ್ತಿರೋದು. ಆ ಜಮೀನು Siddaramaiah ಪಿತ್ರಾರ್ಜಿತ ಆಸ್ತಿ ಅಲ್ಲ ಅಂತ ಕುಮಾರಸ್ವಾಮಿ. Siddaramaiah ನ ಹೆಂಡತಿ ತಮ್ಮನ ಪಿತ್ರಾರ್ಜಿತ ಆಸ್ತಿ ಕೂಡ ಅಲ್ಲ ಅವರು ದಾನ ಮಾಡಲಿಕ್ಕೆ. ಪಾರ್ವತಿ ಸಹೋದರ ಮಲ್ಲಿಕಾರ್ಜುನಯ್ಯ ಖರೀದಿ ಮಾಡಿದ್ದು ಸರ್ಕಾರಿ ಜಮೀನನ್ನ ಫೋರ್ಜರಿ ಮಾಡಿಕೊಂಡು. ಯಾರು? ಜವರ ಉರ್ಫ್ ನಿಂಗ. ಅರೆ ಅದೆಂಗಾಗತ್ತೆ, ಜವರ ನಿಂಗ ಅವರ ಫ್ಯಾಮಿಲಿ ಅವ್ರದಲ್ವ ಜಾಗ ಅಂತ ನೀವು ಹೇಳ್ಬೋದು. ಅದೆಂಗ್ರಿ ಆಗತ್ತೆ? ಜವರ ಮತ್ತು ನಿಂಗ ಅಂತ ಒಬ್ಬ ಇದಾರಲ್ಲ, ಅವರಿಂದ ತಾನೇ ಖರೀದಿ ಮಾಡಿದ್ದು ಅಂತ ಕೆಲವರು ಕೇಳ್ಬಾರ್ದು. ಮಲ್ಲಿಕಾರ್ಜುನಯ್ಯ ಖರೀದಿ ಖರೀದಿ ಮಾಡಿದ್ದು ಹೆಂಗೆ ಹೇಳ್ತೀರಿ ಸರ್ಕಾರಿ? ಮತ್ತು ಜವರ ನಿಂಗ ಯಾರು? ಈ ಜವರ ನಿಂಗ ಹುಡುಕ್ಲಿಕ್ಕೆ ಹೋದಾಗ ಜವರ ನಿಂಗ ಅನ್ನೋ ವ್ಯಕ್ತಿನೇ ಇಲ್ಲ, ಆತನ ಅಡ್ರೆಸ್ಸು ಇಲ್ಲ, ಎಲ್ಲೂ ಕಾಣ್ತಿಲ್ಲ. ಈಗ ಡೌಟ್ ಶುರುವಾಗಿದೆ. ಇದು ಕಾಂಗ್ರೆಸ್, ಇದು ಇದು ನೀವು ಸೈಟ್ ತಗೊಂಡ್ರೆ ತಗೊಳ್ಳಿದಿ ಅಂತಲ್ಲ, ಜಾಗನೇ ನಿಮ್ದಲ್ಲ ಅಂತ ಆರೋಪ ಕುಮಾರಸ್ವಾಮಿದು. ಮೊನ್ನೆ ವಿಜಯೇಂದ್ರ ಕೂಡ ಇದೇ ಆರೋಪ ಮಾಡಿದರು, ಅದು ಹೈಲೈಟ್ ಆಗಲಿಲ್ಲ. ಈಗ ಈಗ ಬಿ ಜೆ ಪಿ ತಪ್ಪೇನು? ಓಕೆ, Siddaramaiah ಪ್ರಕಾರ ಆ ಜಮೀನು ಪತ್ನಿಯ ತಮ್ಮನಿಗೆ ಸೇರಿದ್ದು, ಓಕೆ. ಪಾರ್ವತಿಯವರಿಗೆ ದಾನವಾಗಿ ಬಂದಿರುವ ಭೂಮಿ ತಮ್ಮನಿಂದ, ಓಕೆ. ಆಮೇಲೆ ಹೇಳ್ತಾರೆ ನಮ್ಮ ಜಮೀನು ಮುಡಾ ಅಕ್ರಮವಾಗಿ ಕಬಳಿಕೆ ಮಾಡಿದೆ ನಮಗೆ ಗೊತ್ತಿಲ್ಲದೆ, ಓಕೆ. ನಾವೇ ಮುಡಾಗೆ ಜಮೀನು ಕೊಟ್ಟರು ಪರಿಹಾರ ಕೇಳ್ತಾ ಇಲ್ಲ. ಎರಡು ಸಾವಿರದ ಐದರಲ್ಲಿ ಜಿಲ್ಲಾಧಿಕಾರಿ ಭೂ ಪರಿವರ್ತನೆ ಮಾಡಿದರು. ನಿವೇಶನ ಮಾಡುವ ಆ ಜಮೀನು ಕೃಷಿ ಭೂಮಿಯೇ ಆಗಿತ್ತು. ನನ್ನ ಮೈದುನ ಮಲ್ಲಿಕಾರ್ಜುನ ಎರಡು ಸಾವಿರದ ಹತ್ತರಲ್ಲಿ ದಾನ ಕೊಟ್ಟಿದ್ದಾರೆ. ಅಸಲಿಗೆ ನಮಗೆ ಸೈಟ್ ನೀಡಿದಾಗ ಇದ್ದಿದ್ದು ಬಿ ಜೆ ಪಿ ಸರ್ಕಾರ. ಬಿ ಜೆ ಪಿ ಸರ್ಕಾರ ಭೂಮಿ ಕೊಟ್ಟಿದೆ, ಈಗ ಅದೇ ಹೋರಾಡ್ತಾ ಇದೆ. ಇದರಲ್ಲೂ ಪಾಯಿಂಟ್ ಇದೆ. ನಿಮ್ಮ ಸರ್ಕಾರ ಇದ್ದಾಗ ನಮ್ಗೆ ಕೊಟ್ಟಿದ್ದು, ತಪ್ಪುದಾದರೆ ಕೊಡಬಾರ್ದಿತ್ತು. ನೋಡಿ, ಕುಮಾರಸ್ವಾಮಿ ಏನಾರೋಪ ಮಾಡಿದರು? ಅದು ಸರ್ಕಾರಿ ಭೂಮಿನೇ. Siddaramaiah ಹೇಳ್ತಿದ್ದಾರೆ, ಯಾರು ಕೊಟ್ಟಿದ್ದು ನಮಗೆ? ನಾವು ಕೇಳಿದ್ವಾ? ನಾವು ಫಿಫ್ಟಿ ಫಿಫ್ಟಿ ಕೊಡಿ ಅಂತಂದ್ವಿ, ಅಲ್ಲೇ ಕೊಡಬೇಕು ಅಂತ ನಾವು ಕೇಳಿದ್ವಾ? ಎಲ್ಲಾದರೂ ಬರ್ದಿದ್ವಾ? ನೀವು ಕೊಟ್ರಿ. ಇಲ್ಲೊಂದು ಡೌಟ್ ನೋಡಿ ವೀಕ್ಷಕರೇ, ಹೇಳದ ಕೇಳದೆ ಮುಡ ಅದನ್ನು ನಿವೇಶನವನ್ನಾಗಿ ಮಾಡಿಕೊಟ್ಟಿತ್ತು ಅಂತಂದರೆ ಆ ಹೇಳಿಕೆಗೂ ಆ ಕಾರ್ಯಕ್ಕೂ ಕುಮಾರಸ್ವಾಮಿ ಹೇಳಿದಕ್ಕೂ ಏನೋ ಲಿಂಕ್ ಕಾಣ್ತಾ ಇದೆ ನನಗೆ. ಹೇಗೆ ನಾಗೇಂದ್ರ ವಿಚಾರದಲ್ಲಿ ಒಂದು ಮಾತನ್ನು ನಾವು ಹೇಳಿದ್ವಿ, ನಾಗೇಂದ್ರ ಒಂದು ವೇಳೆ ಭ್ರಷ್ಟಾಚಾರ ಮಾಡಿದರೆ ಇವರೆಲ್ಲ ಸೇರಿ ಫೋಟೋ ಫ್ರೇಮ್ ಯಾಕೆ ತಗೊಂಡ್ರು ರಾಜೀನಾಮೆ ಕೊಟ್ಟಾಗ, ಎಲ್ಲೋ ದಾಲ್ಮೆ ಕುಚ್ ಕಾಲಾ ಹೇ ಅಂತ. ಈಗ ಕುಮಾರಸ್ವಾಮಿ ಹೇಳ್ತಾ ಇದ್ದಾರೆ ಅದು ಸರ್ಕಾರಿ ಭೂಮಿ, ಜವರ ವರ್ಸಸ್ ನಿಂಗ ಅನ್ನೋರು ಇರಲಿಲ್ಲ, ಸರ್ಕಾರಿ ಭೂಮಿಯನ್ನೇ ಫೋರ್ಜರಿ ಮಾಡಿಕೊಂಡು ನೀವು ದಾಖಲೆ ಮಾಡಿಕೊಂಡು ಅದನ್ನು ಸಹೋದರಿಗೆ ಕೊಟ್ಟಿದ್ದೀರಿ ಅಂತ ಒಂದು ಆರೋಪ. ಕಾಂಗ್ರೆಸ್ ವಿಚಾರಕ್ಕೆ ಬಂದಾಗ ನಮಗೆ ಗೊತ್ತಿಲ್ಲದೆ ಅದನ್ನು ನಿವೇಶನ ಮಾಡ್ತು ಮೂಡ ಅಂತ ಹೇಳ್ತೀರಿ, ಹೆಂಗೆ ಮಾಡೋಕ್ಕಾಗತ್ತೆ? ಆಮೇಲೆ ಮೂಡ ಹೇಳ್ತಂತೆ ನಮ್ಮಿಂದ ತಪ್ಪಾಗಿದೆ ಅಂತೇಳಿ ಒಂದು ತನಿಖೆ ಆಗಬೇಕಿಲ್ಲಿ. ಆಯಿತು, ಈಗ ಕುಮಾರಣ್ಣ ಬಂದು ಫುಲ್ಲು ರೋಷಾವೇಶದಲ್ಲೆಲ್ಲ ಮಾತಾಡಿದ್ರಲ್ಲ, ಏನು ಕುಮಾರಣ್ಣನ ಪಾರ್ಟಿಯನ್ನು ಸಾಚಾನ ಈ ವಿಚಾರದಲ್ಲಿ? ಬನ್ನಿ ಅದರ ಬಗ್ಗೆ ಹೇಳ್ತೀನಿ. ಜೆ ಡಿ ಎಸ್ ತಪ್ಪೇನಿದೆ ಇಲ್ಲಿ? ಸಿ ಎನ್ ಮಂಜೇಗೌಡ ಅಂತ ಜೆ ಡಿ ಎಸ್ನ ಒಬ್ಬರು ಎಮ್ ಎಲ್ ಸಿ ಇದ್ದಾರೆ. ಸಿ ಎನ್ ಮಂಜೇಗೌಡರು ಮುಡಾ ಸಮಿತಿ ಸದಸ್ಯರು ಕೂಡ ಹೌದು. ಶ್ರೀರಾಮ್ಪುರ ಅಂದರೆ ಶ್ರೀರಾಮ್ಪುರ ಅಂದರೆ ಬೆಂಗಳೂರು ಶ್ರೀರಾಮ್ಪುರ ಅಲ್ಲ, ಮೈಸೂರು ಶ್ರೀರಾಮ್ಪುರದಲ್ಲಿ ಎರಡು ಸಾವಿರದ ಒಂದರಲ್ಲಿ ವಸತಿ ಬಡಾವಣೆ ನಿರ್ಮಾಣ ಆಗುತ್ತೆ. ಭವ್ಯ ಭಾರತ್ ಹೌಸಿಂಗ್ ಸಹಕಾರಿ ಸಂಘದಿಂದ ಅದು ನಿರ್ಮಾಣ ಆಗುತ್ತೆ. ಸಿ ಎನ್ ಮಂಜೇಗೌಡರು ಇದೇ ಸೊಸೈಟಿಯ ಅಧ್ಯಕ್ಷರಾಗಿರ್ತಾರೆ. ಈ ಬಡಾವಣೆಯಲ್ಲಿ ಉದ್ಯಾನಕ್ಕೆಂದು ಸ್ಥಳ ನಿಗದಿಪಡಿಸಿದ್ರು. ಉದ್ಯಾನ ಉದ್ಯಾನ ಅಂತಂದರೆ ನೀವು ಒಮ್ಮೆ ಉದ್ಯಾನವನ ಮಾಡಿದರೆ, ಈ ಲಾಲ್ಬಾಗ್ ಎಲ್ಲ ಇದೆಯಲ್ಲ, ಲಾಲ್ಬಾಗ್ ಕಬ್ಬನ್ ಪಾರ್ಕ್, Siddaramaiah ನವರು ಹೇಳ್ತಾರಲ್ಲ ನಿಮ್ಮಪ್ಪ ನನಗೆ ಮುಖ್ಯಮಂತ್ರಿ ಆಗೋದಿಲ್ಲ ಅಂತ ಹೇಳೋ ರೀತಿಯಲ್ಲಿ ಯಾರಪ್ಪ ಬಂದರೂ ಕೂಡ ಅದನ್ನು ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಅವರ ಸ್ಟೈಲಲ್ಲಿ ಹೇಳಿದ್ದು. ಉದ್ಯಾನಕ್ಕಿಟ್ಟ ಭೂಮಿಯನ್ನು ನೀವು ಏನೇ ತಿಪ್ಪರ್ಲಾಗೋಡಿದ್ರು ಕೂಡ ಚೇಂಜ್ ಮಾಡೋಂಗಿಲ್ಲ, ಅದು ಉದ್ಯಾನವಾಗಿಯೇ ಉದ್ಯಾನವನವಾಗಿಯೇ ಇರಬೇಕು, ಅದು ರೂಲ್. ಆದರೆ ಉದ್ಯಾನ ಜಾಗ ಸೊಸೈಟಿ ಮೂಡಾಕ್ಕೆ ನೋಂದಣಿ ಮಾಡಿದೆ ಉದ್ಯಾನಕ್ಕಿದ್ದ ಜಾಗವನ್ನು J D S M L C. ಆ ಸ್ಥಳದ ಸುಳ್ಳು ದಾಖಲೆ ಸೃಷ್ಟಿಸಿ ಸೈಟ್ ಮಾಡಿ ಮಾರಾಟ ಮಾಡಿದ್ದಾರೆ. ಸುಳ್ಳು ದಾಖಲೆ ಸೃಷ್ಟಿಸಿ ಮಾರಾಟ ಮಾಡಿದ ಆರೋಪ ಜೆ ಡಿ ಎಸ್ನ ಗೌಡ್ರ ಮೇಲಿದೆ. ಮುಡಾದ ಈ ಜಾಗ ಕೋಟಿ ಕೋಟಿ ಬೆಲೆ ಬಾಳ್ತಾ ಇದೆ. ಮಂಜೇಗೌಡ ವಿರುದ್ಧ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ದೂರು ದಾಖಲಾಗಿದೆ. ಈಗ ಮಂಜೇಗೌಡರು ಮಾಡಿದ್ದೇನು, ಉದ್ಯಾನವನ ಭೂಮಿಯನ್ನು ಚೇಂಜ್ ಮಾಡಿ ಮಾರಾಟ ಮಾಡಿದ್ದಾರೆ. ಕುಮಾರಸ್ವಾಮಿ ಅವರ ಆರೋಪ ಪ್ರಕಾರ ಸರ್ಕಾರಿ ಭೂಮಿ ಏನಿದೆ ಅದನ್ನು ನೀವು ಸುಳ್ಳು ದಾಖಲೆ ಸೃಷ್ಟಿಸಿ ಮಲ್ಲಿಕಾರ್ಜುನಯ್ಯ ಅವರು ಸಹೋದರಿಗೆ ದಾನ ಮಾಡಿದ್ದಾರೆ. ಮತ್ತೊಂದು ಆರೋಪ ಇರೋದೇನು, ಮೂಡ ಮಾಡಿರೋ ತಪ್ಪು, ಅದು ಮುಖ್ಯಮಂತ್ರಿಗಳ ಪತ್ನಿ ಜಾಗವಾಗಿತ್ತು, ಗೊತ್ತಿಲ್ಲದ ನಿವೇಶನ. ಅದು ಹೆಂಗ್ರಿ ಗೊತ್ತಿಲ್ಲದ ನಿವೇಶನ ಮಾಡ್ತಾರೆ ಅಲ್ವಾ? ಒಂದು ಡೌಟ್ ಬರಲ್ವಾ? ನಮ್ಗೆ ಗೊತ್ತಿಲ್ಲ, ನೀವು ನಿವೇಶನ ಮಾಡಿ ಮಾರಾಟ ಮಾರಾಟ ಮಾಡಿ ಆಗಿದೆಯಂತೆ. ಹಾಗಿದ್ದರೆ ಅದು ಸರ್ಕಾರಿ ಜಾಗವೇ ಆಗಿತ್ತಾ? ಈ ದಾಖಲೆ ಸುಳ್ಳ? ತೊಂಬತ್ತೆಂಟರಲ್ಲಿ ಕುಮಾರ್ Siddaramaiah ನವರು ಉಪಮುಖ್ಯಮಂತ್ರಿ ಆಗಿದ್ದಾಗ ಏನಾದರೂ ಆಯ್ತಾ? ಈಗ ಮೂರು ಪಕ್ಷಗಳ ಮೇಲೆ ಡೌಟ್ ಬರ್ತಾ ಇದೆ. ಬಿ ಜೆ ಪಿನೇನು ಸಾಚ ಅಲ್ಲ ಅಲ್ಲಿ, ಬಿ ಜೆ ಪಿ ಅವ್ರದ್ದು ಬರುತ್ತೆ, ಹೇಳ್ತೀನಿ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.